Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ಹೆತ್ತು. ಸಾವಿರಾರು ಪೌಂಡ್ ಲೆಕ್ಕದಲ್ಲಿ ಸ್ಯಾಲರಿ ತೆಗೆದುಕೊಳ್ತಿದ್ದ ಭಾರತದ ಡಾಕ್ಟರ್ ಆ ಕೆಲಸ, ಸವಲತ್ತು, ಸೌಕರ್ಯ, ರೆಕಗ್ನೇಷನ್ ಎಲ್ಲವೂ ಬಿಟ್ಟು ಭಾರತಕ್ಕೆ ವಾಪಸ್ ಆಗಿದ್ದಾರೆ. ಯುನೈಟೆಡ್ ಕಿಂಗ್ಡಮ್ನ ನ್ಯಾಷನಲ್ ಹೆಲ್ತ್ ಸರ್ವಿಸಸ್ ಆರೋಗ್ಯ ಸೇವೆಗಳಿಗೆ ಜಗತ್ತಿನಲ್ಲೇ ಹೆಸರು ಮಾಡಿದೆ. ಯುಕೆ ಸರ್ಕಾರದ ಅಂತ ಹೆಲ್ತ್ ಸರ್ವಿಸ್ನಲ್ಲಿ ಡಾಕ್ಟರ್ ಆಗಿದ್ರು. ಒಳ್ಳೆಯ ಸ್ಥಾನ, ಹೆಸರು ಮತ್ತು ಸಂಬಳ ಇದ್ರು ಭಾರತಕ್ಕೆ ಬರೋ ನಿರ್ಧಾರ ಮಾಡಿದ್ರು. ಈ ಡಾಕ್ಟರ್ ತನ್ನ ಮುಂದಿನ ಹೆಜ್ಜೆ ಬಗ್ಗೆ ಯುಕೆಯಲ್ಲಿರುವ ಸ್ನೇಹಿತರು, ಸಹೋದ್ಯೋಗಿಗಳಿಗೆ ಹೇಳ್ತಿದ್ದಂತೆ ಅವರಿಂದ ಬಂದ ಮೊದಲ ಪ್ರಶ್ನೆಯೇ ಸಂಬಳ. ಯಾಕೆಂದ್ರೆ ಭಾರತಕ್ಕಿಂತಲೂ ಯುಕೆನಲ್ಲಿ ಸ್ಯಾಲರಿ ಜಾಸ್ತಿ, ಆ ಮಟ್ಟದ ವೇತನ ಭಾರತದಲ್ಲಿ ಸಿಗುತ್ತಾ ಅನ್ನೋದು ಅವರೆಲ್ಲರ ಪ್ರಶ್ನೆ. ಅದಕ್ಕೆ ಒಂದು ಲೆಕ್ಕಾಚಾರವನ್ನೇ ಡಾಕ್ಟರ್ ಪೋಸ್ಟ್ ಮಾಡಿದ್ದಾರೆ. ಅದರ ಪ್ರಕಾರ ಯುಕೆಗಿಂತ ಡಬಲ್ ಉಳಿತಾಯ ಭಾರತದಲ್ಲಿ ಆಗುತ್ತೆ. ಅದು ಹೇಗೆ ಅನ್ನೋ ಇಂಟ್ರೆಸ್ಟಿಂಗ್ ವಿವರ ಈ ವಿಡಿಯೋದಲ್ಲಿದೆ. ಪೌಂಡ್ ಲೆಕ್ಕದ ಸಂಬಳಕ್ಕೆ ರಾಜೀನಾಮೆ, ಯುಕೆ ಬಿಟ್ಟು ಭಾರತಕ್ಕೆ ಬಂದ ಡಾಕ್ಟರ್. ಸಾಮಾನ್ಯವಾಗಿ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದು ಕನಸಿರುತ್ತೆ. ಅದೇನಂದ್ರೆ ಓದಿ ದೊಡ್ಡ ಡಿಗ್ರಿ ಪಡ್ಕೊಂಡು ಫಾರಿನ್ಗೆ ಹೋಗಿ ಕೆಲಸ ಮಾಡಬೇಕು, ಅಲ್ಲಿ ಪೌಂಡ್ಸ್ ಅಥವಾ ಡಾಲರ್ಸ್ ಲೆಕ್ಕದಲ್ಲಿ ಲಕ್ಷ ಲಕ್ಷ ದುಡಿಬೇಕು. ಯಾಕೆಂದ್ರೆ ಅಲ್ಲಿ ಸಿಗೋ ಸಂಬಳವನ್ನ ನಮ್ಮ ರೂಪಾಯಿಗೆ ಕನ್ವರ್ಟ್ ಮಾಡಿ ನೋಡಿದ್ರೆ ಕೆಲವೇ ವರ್ಷಗಳಲ್ಲಿ ಲೈಫ್ ಸೆಟಲ್ ಆಗೋಗುತ್ತೆ ಅನ್ಸುತ್ತೆ. ಆದ್ರೆ ಯುಕೆನಲ್ಲಿ ಕೆಲಸ ಮಾಡ್ತಿದ್ದ ಭಾರತದ ವೈದ್ಯರೊಬ್ಬರು ದೊಡ್ಡ ಸಂಬಳದ ಕೆಲಸವನ್ನು ಬಿಟ್ಟು ಭಾರತಕ್ಕೆ ವಾಪಸ್ ಬಂದಿದ್ದಾರೆ. ಅಷ್ಟೇ ಅಲ್ಲ, ಭಾರತದಲ್ಲಿ ಅವರಿಗೆ ಸಿಕ್ತಿರೋ ಸಂಬಳ ಯುಕೆಗಿಂತ ಕಡಿಮೆ ಇದ್ರೂ ಕೂಡ ನಾನು ಭಾರತದಲ್ಲೇ ಹೆಚ್ಚು ಶ್ರೀಮಂತಳಾಗಿದ್ದೇನೆ ಮತ್ತು ಸೇವಿಂಗ್ಸ್ ಇಲ್ಲೇ ಜಾಸ್ತಿ ಇದೆ ಅಂತ ಹೇಳಿದ್ದಾರೆ. ಆದ್ರೆ ಅದ್ ಹೆಂಗೆ ಸಾಧ್ಯ? ಸಂಬಳ ಕಡಿಮೆ ಆದ್ರೂ ಉಳಿತಾಯ ಹೇಗೆ ಜಾಸ್ತಿ ಆಯಿತು? ಅವರ ಈ ನಿರ್ಧಾರ ಹಿಂದಿರೋ ಅಸಲಿ ಲೆಕ್ಕಾಚಾರ ಏನು? ಸೋಷಿಯಲ್ ಮೀಡಿಯಾದಲ್ಲಿ ಜನ ಇದಕ್ಕೆ ಏನ್ ಹೇಳ್ತಿದ್ದಾರೆ? ಈ ಎಲ್ಲದರ ವಿವರ ಇಲ್ಲಿದೆ. ಈ ಡಾಕ್ಟರ್ ಮೊದಲು ಯುನೈಟೆಡ್ ಕಿಂಗ್ಡಮ್ನ ನ್ಯಾಷನಲ್ ಹೆಲ್ತ್ ಸರ್ವಿಸ್ ನಲ್ಲಿ ಕೆಲಸ ಮಾಡ್ತಿದ್ರು. ಅಲ್ಲಿ ಅವರ ವರ್ಷದ ಸಂಬಳ ಐವತ್ತು ಸಾವಿರ ಪೌಂಡ್ಸ್ ಇತ್ತು. ಅಂದ್ರೆ ನಮ್ಮ ರೂಪಾಯಿ ಲೆಕ್ಕದಲ್ಲಿ ಸುಮಾರು ಐವತ್ತೆಂಟು ಲಕ್ಷ ರೂಪಾಯಿಗಳು. ಆದ್ರೆ ಅವರು ಅದನ್ನ ಬಿಟ್ಟು ಭಾರತಕ್ಕೆ ಬಂದಾಗ ಇಲ್ಲಿ ಅವರಿಗೆ ಸಿಕ್ಕ ಸಂಬಳ ವರ್ಷಕ್ಕೆ ಮೂವತ್ತಾರು ಲಕ್ಷ ರೂಪಾಯಿಗಳು ಮಾತ್ರ. ಈ ಲೆಕ್ಕ ನೋಡಿದ್ರೆ ಇದೊಂದು ದೊಡ್ಡ ಲಾಸ್ ಅನ್ಸುತ್ತೆ ಅಲ್ವಾ? ಸುಮಾರು ಇಪ್ಪತ್ತು ಲಕ್ಷದಷ್ಟು ಕಡಿಮೆ ಸಂಬಳ ತೆಗೆದುಕೊಳ್ತಿದ್ದಾರೆ. ಅವರ ಫ್ರೆಂಡ್ಸ್ ಕೂಡ ಇದನ್ನೇ ಪ್ರಶ್ನೆ ಕೇಳಿದ್ರು. ಸಂಬಳದ ಕತೆ ಏನು?
ಯಾಕೆ ಹೀಗೆ ಮಾಡಿದೆ ಅಂತ ಛತ್ತೀಸ್ಗಢ ಮೂಲದ ಡಾಕ್ಟರ್ ದೀಪಾಂಜಲಿ ಶರ್ಮಾ ಯುಕೆನಲ್ಲಿ ಸೀನಿಯರ್ ಕ್ಲಿನಿಕಲ್ ಫೆಲೋ ಆಗಿದ್ದರು. ಅಲ್ಲಿನ ಸಂಬಳಕ್ಕೂ ಭಾರತದ ವೇತನಕ್ಕೂ ಇರೋ ವ್ಯತ್ಯಾಸ ಮತ್ತು ಖರ್ಚು ವೆಚ್ಚಗಳ ಬಗ್ಗೆ ವಿವರವಾಗಿ ಪೋಸ್ಟ್ ಮಾಡಿದ್ದಾರೆ. ಅದರ ಡೀಟೇಲ್ಸ್ ಇಲ್ಲಿದೆ. ಯುಕೆನಲ್ಲಿ ವರ್ಷಕ್ಕೆ ಐವತ್ತು ಸಾವಿರ ಪೌಂಡ್ ಸಂಬಳ ಇದ್ರೂ ತಿಂಗಳಿಗೆ ಸಿಕ್ತಿದ್ದ ಟೇಕ್ ಹೋಮ್ ಸ್ಯಾಲರಿ ಮೂರು ಸಾವಿರದ ನೂರ ಇಪ್ಪತ್ತೈದು ಪೌಂಡ್ಸ್, ಅಂದ್ರೆ ಸುಮಾರು ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ. ಅದರಲ್ಲಿ ಬಾಡಿಗೆ ಅಂತ ಒಂದು ಪಾಯಿಂಟ್ ನಾಲ್ಕು ಲಕ್ಷ ರೂಪಾಯಿ. ಇನ್ನು ಕೌನ್ಸಿಲ್ ಟ್ಯಾಕ್ಸ್, ಮನೆಗೆ ದಿನಸಿ, ಓಡಾಟಕ್ಕೆ ಹಾಗೂ ಇತರ ಖರ್ಚುಗಳು ಎಲ್ಲ ಸೇರಿ ತೌಸಂಡ್ ಪೌಂಡ್ಸ್. ಕೊನೆಗೆ ಉಳಿಯೋ ದುಡ್ಡು ಒಂಬೈನೂರ ಇಪ್ಪತ್ತೈದು ಪೌಂಡ್ಸ್, ಅಂದ್ರೆ ಸುಮಾರು ಒಂದು ಲಕ್ಷ ರೂಪಾಯಿಗಳು. ಆ ಪೂರ್ತಿ ಹಣವನ್ನ ಸೇವಿಂಗ್ಸ್ ಮಾಡಿದ್ರು ವರ್ಷಕ್ಕೆ ಹನ್ನೆರಡು ಲಕ್ಷ ರೂಪಾಯಿ ಉಳಿತಾಯ ಮಾಡಬಹುದು ಅನ್ನೋದು ಯುಕೆಯ ಲೆಕ್ಕ. ಭಾರತದಲ್ಲಿ ಆಗುವ ಖರ್ಚು ವೆಚ್ಚ. ಆದ್ರೆ ಭಾರತದಲ್ಲಿ ತಿಂಗಳಿಗೆ ಸಿಗೋ ಸಂಬಳವೇ ಎರಡು ಪಾಯಿಂಟ್ ಏಳು ಸೊನ್ನೆ ಲಕ್ಷ ರೂಪಾಯಿ. ಅದರಲ್ಲಿ ಟೈರ್ ಟು ಸಿಟಿ ಅಥವಾ ಉಪನಗರದಲ್ಲಿ ಬಾಡಿಗೆಗೆ ಅಂತ ಇಪ್ಪತ್ತ ಮೂರು ಸಾವಿರ ರೂಪಾಯಿ ಹೋಗುತ್ತೆ. ಮನೆಗೆ ತರಕಾರಿ, ದಿನಸಿ, ದಿನಬಳಕೆ ವಸ್ತುಗಳ ಖರೀದಿಗೆ ಖರ್ಚು ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಮನೆ ಕೆಲಸದವರು, ಸಹಾಯಕರನ್ನ ಕೆಲಸಕ್ಕೆ ತೆಗೆದುಕೊಂಡ್ರೆ ಐದು ಸಾವಿರ ರೂಪಾಯಿ. ಇತರೆ ಖರ್ಚುಗಳಿಗೆ ಹದಿನೈದು ಸಾವಿರ ರೂಪಾಯಿ ವೆಚ್ಚ ಆಗುತ್ತೆ. ಇಷ್ಟೆಲ್ಲ ಖರ್ಚು ವೆಚ್ಚ ಆದ್ರೂ ಕೂಡ ತಿಂಗಳಿಗೆ ಎರಡು ಪಾಯಿಂಟ್ ಒಂದು ಏಳು ಲಕ್ಷ ರೂಪಾಯಿಗಳನ್ನ ಉಳಿಸಬಹುದು. ಅಂದ್ರೆ ವರ್ಷಕ್ಕೆ ಉಳಿತಾಯ ಸುಮಾರು ಇಪ್ಪತ್ತಾರು ಲಕ್ಷ ರೂಪಾಯಿಗಳು ಆಗುತ್ತೆ. ಶ್ವಾಸಕೋಶ ತಜ್ಞೆ ದೀಪಾಂಜಲಿ ಪ್ರಾಕ್ಟಿಕಲ್ ಆಗಿ ಲೆಕ್ಕಾಚಾರವನ್ನ ಮುಂದಿಟ್ಟಿದ್ದಾರೆ. ಯುಕೆನಲ್ಲಿ ಜಾಸ್ತಿ ಸಂಬಳ ಇದ್ರು ಅಲ್ಲಿನ ಖರ್ಚು ಕಳೆದು ಕೈಯಲ್ಲಿ ಉಳಿತಿದ್ದು ವರ್ಷಕ್ಕೆ ಕೇವಲ ಹನ್ನೆರಡು ಲಕ್ಷ ರೂಪಾಯಿಗಳು ಮಾತ್ರ. ಯಾಕೆಂದ್ರೆ ಅಲ್ಲಿನ ಬಾಡಿಗೆ, ಟ್ಯಾಕ್ಸ್ ಮತ್ತು ಜೀವನ ನಿರ್ವಹಣೆಗೆ ತಗುಲೋ ವೆಚ್ಚ ತುಂಬಾ ದುಬಾರಿ. ಆದ್ರೆ ಭಾರತದಲ್ಲಿ ಕತೆ ಉಲ್ಟಾ ಇದೆ. ಇಲ್ಲಿ ಸಂಬಳ ಮೂವತ್ತಾರು ಲಕ್ಷ ರೂಪಾಯಿ ಇದ್ರೂ ಕೂಡ ಖರ್ಚೆಲ್ಲ ಕಳೆದು ಅವರಿಗೆ ವರ್ಷಕ್ಕೆ ಸುಮಾರು ಇಪ್ಪತ್ತಾರು ಲಕ್ಷ ರೂಪಾಯಿಗಳನ್ನ ಸೇವ್ ಮಾಡಬಹುದಾಗಿದೆ. ಅಂದ್ರೆ ಯುಕೆಗಿಂತ ಇಂಡಿಯಾದಲ್ಲೇ ಅವರ ಉಳಿತಾಯ ಡಬಲ್ ಆಗಿದೆ. ಇದನ್ನೇ ಅವರು "the real calculation is not salary" ಅಂತ ಹೇಳಿದ್ದಾರೆ. ಭಾರತಕ್ಕೆ ಬಂದಿದ್ರಿಂದ ಡಬಲ್ ಲಾಭ, ಆದ್ರೆ ಮಿಸ್ ಮಾಡ್ಕೊಳ್ತಿರೋದು ಬಹಳ. ಇದು ದುಡ್ಡಿನ ವಿಚಾರ ಮಾತ್ರನೇ ಅಲ್ಲ, ಅವರು ತಮ್ಮ ಲೈಫ್ ಸ್ಟೈಲ್ ನಲ್ಲಿ ಆದ ಬದಲಾವಣೆಗಳನ್ನು ಕೂಡ ಬರೆದುಕೊಂಡಿದ್ದಾರೆ. ಯುಕೆ ಇಂದ ಇಂಡಿಯಾಗೆ ಬಂದ್ಮೇಲೆ ಏನೆಲ್ಲ ಲಾಭ ಆಯ್ತು ಅಂತ ಪಟ್ಟಿ ಮಾಡಿದ್ದಾರೆ. ಜಾಸ್ತಿ ಬಾಡಿಗೆ ಕೊಟ್ಟರು ಯುಕೆನಲ್ಲಿ ಇಕ್ಕಟ್ಟಾದ ಒನ್ ಬಿ ಎಚ್ ಕೆ ಫ್ಲಾಟ್ ನಲ್ಲಿ ಇರಬೇಕಿತ್ತು. ಆದ್ರೆ ಇಲ್ಲಿ ವಿಶಾಲವಾದ ತ್ರೀ ಬಿ ಎಚ್ ಕೆ ಮನೆಯಲ್ಲಿ ಆರಾಮಾಗಿ ಇರಬಹುದು.
ಯುಕೆನಲ್ಲಿ ಆಫೀಸ್ ಡೆಸ್ಕ್ ಮೇಲೆ ಕೂತು ತಣ್ಣಗಿರೋ ಊಟ ಅಥವಾ ಸ್ಯಾಂಡ್ವಿಚ್ ತಿನ್ನಬೇಕಿತ್ತು. ಆದ್ರೆ ಇಲ್ಲಿ ಮನೆಯಲ್ಲಿ ಅಮ್ಮ ಅಥವಾ ಅಡಿಗೆಯವರು ಮಾಡಿದ ಬಿಸಿ ಬಿಸಿ ಊಟ, ಬಗೆ ಬಗೆಯ ತಿಂಡಿ ತಿನಿಸುಗಳು ಸಿಗುತ್ತೆ. ಇನ್ನು ವಿದೇಶದಲ್ಲಿ ಮನೆ ಕೆಲಸ, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು ಎಲ್ಲ ನಾವೇ ಮಾಡ್ಕೋಬೇಕು. ಕೆಲಸದಿಂದ ಸುಸ್ತಾಗಿ ಬಂದ್ರು ರೆಸ್ಟ್ ಸಿಗಲ್ಲ. ಆದ್ರೆ ಭಾರತದಲ್ಲಿ ಮನೆ ಕೆಲಸಕ್ಕೆ ಸಹಾಯಕರು ಸಿಗ್ತಾರೆ. ಇದರಿಂದಾಗಿ ಒಂದಿಷ್ಟು ಪರ್ಸನಲ್ ಟೈಮ್ ಸಿಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ಕುಟುಂಬವೂ ಜೊತೆಯಾಗುತ್ತೆ. ಡಾಕ್ಟರ್ ದೀಪಾಂಜಲಿ ಅವರ ಪ್ರಕಾರ ಅವರು ನಿಜವಾಗ್ಲೂ ಸಂಪತ್ತನ್ನ ಗಳಿಸ್ತಿರೋದು ಭಾರತಕ್ಕೆ ಬಂದ ನಂತರವೇ. ಹಾಗಂತ ಭಾರತಕ್ಕೆ ಬಂದ ತಕ್ಷಣ ಎಲ್ಲವೂ ಸ್ವರ್ಗ ಆಗೋಯ್ತಾ? ಇಲ್ಲ. ಅವರು ಪ್ರಾಮಾಣಿಕವಾಗಿ ತಾನು ಏನನ್ನು ಕಳೆದುಕೊಂಡೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಮೊದಲನೇದಾಗಿ, ಯುಕೆನಲ್ಲಿ ಸಿಗುವ N H S pension scheme ಭಾರತದಲ್ಲಿ ಅಂತ ಪಿಂಚಣಿ ವ್ಯವಸ್ಥೆ ವೈದ್ಯರಿಗೆ ಸಿಗೋದಿಲ್ಲ. ಎರಡನೇದು, ವೃತ್ತಿ ಬದುಕಿನಲ್ಲಿ ಹಂತ ಹಂತವಾಗಿ ಮೇಲಕ್ಕೆ ಹೋಗೋದರ ಬಗ್ಗೆ ಕ್ಲಾರಿಟಿ ಇರುತ್ತೆ. ಅಂದ್ರೆ ಡಾಕ್ಟರ್ಗಳಿಗೆ ಮುಂದೆ ಯಾವ ಹಂತಕ್ಕೆ ಏರಬಹುದು ಅನ್ನೋ ಸ್ಪಷ್ಟತೆ ಇರುತ್ತೆ. ಆದ್ರೆ ಭಾರತದಲ್ಲಿ ಅದು ಸ್ವಲ್ಪ ಕಷ್ಟ. ಮೂರನೇದು ಕೆಲಸದ ಸಮಯ. ವಿದೇಶದಲ್ಲಿ ಕೆಲಸದ ಸಮಯ ಫಿಕ್ಸ್ ಇರುತ್ತೆ. ಆದ್ರೆ ನಮ್ಮಲ್ಲಿ ಡಾಕ್ಟರ್ಗಳಿಗೆ ಸಮಯದ ಮಿತಿ ಅನ್ನೋದೇ ಇರೋದಿಲ್ಲ. ವರ್ಕ್ ಲೈಫ್ ಬ್ಯಾಲೆನ್ಸ್ ಸ್ವಲ್ಪ ಕಷ್ಟ. ಮತ್ತು ಮುಖ್ಯವಾಗಿ system efficiency and A Q I, ಅಂದ್ರೆ ಅಲ್ಲಿನ ಸರ್ಕಾರಿ ವ್ಯವಸ್ಥೆಗಳ ವೇಗ ಮತ್ತು ಅಲ್ಲಿನ ಶುದ್ಧವಾದ ಗಾಳಿ, ಇವೆಲ್ಲವನ್ನು ಅವರು ಮಿಸ್ ಮಾಡಿಕೊಳ್ತಿದ್ದಾರೆ. ಡಾಕ್ಟರ್ ಈ ನಿರ್ಧಾರಕ್ಕೆ ಬರೋದಕ್ಕೆ ಕುಟುಂಬದ ಹಿನ್ನೆಲೆ ಮತ್ತು ಅವರ ಆರ್ಥಿಕ ಸ್ಥಿತಿಯೂ ಕಾರಣ ಅಂತಲೂ ಹೇಳಿಕೊಂಡಿದ್ದಾರೆ. ಅವರ ಪತಿಯ ಸಂಬಳ ಕೂಡ ಚೆನ್ನಾಗಿದೆ. ಅವರಿಗೆ ಸಪೋರ್ಟ್ ಮಾಡೋಕೆ ಫ್ಯಾಮಿಲಿ ಇದೆ ಮತ್ತು ಮುಖ್ಯವಾಗಿ ಅವರ ಮೇಲೆ ಯಾವುದೇ ಎಜುಕೇಶನ್ ಲೋನ್ ಇಲ್ಲ. ಈ ಅನುಕೂಲಗಳು ಇದ್ದಿದ್ದರಿಂದಲೇ ಅವರು ರಿಸ್ಕ್ ತಗೊಂಡು ವಾಪಸ್ ಬರೋಕೆ ಸಾಧ್ಯ ಆಯಿತು. ಎಲ್ಲರಿಗೂ ಈ ಪರಿಸ್ಥಿತಿ ಇರಲ್ಲ ಅನ್ನೋದು ಅವರಿಗೂ ಗೊತ್ತು. ಯುಕೆಗಿಂತ ಎಲ್ಲದರಲ್ಲೂ ಇಂಡಿಯಾನೇ ಬೆಸ್ಟ್ ಅಂತ ಹೇಳ್ತಿಲ್ಲ, ನನ್ನ ಸ್ಥಿತಿಗೆ ಇಂಡಿಯಾ ಬೆಸ್ಟ್ ಅಂತ ಹೇಳಿದ್ದಾರೆ. ಲಿಂಕ್ಡ್ ಇನ್ ನಲ್ಲಿ ಮಾಡಿರುವ ಪೋಸ್ಟ್ ವೈರಲ್ ಆಗ್ತಿದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಜನ ತರೇಹವಾರಿ ಕಾಮೆಂಟ್ಸ್ ಮಾಡ್ತಾ ಇದ್ದಾರೆ. ಒಬ್ಬರು welcome home doctor, ಒಳ್ಳೆಯ ನಿರ್ಧಾರ ಅಂತಿದ್ರೆ, ಇನ್ನೊಬ್ರು ಒಂದು ರಿಯಾಲಿಟಿ ಚೆಕ್ ಕೊಡ್ತಾರೆ. ಮೇಡಮ್, ನೀವೊಬ್ರು ಕನ್ಸಲ್ಟೆಂಟ್ ಆಗಿ ತಿಂಗಳಿಗೆ ಮೂರು ಲಕ್ಷ ರೂಪಾಯಿ ದುಡಿತಾ ಇದ್ದೀರಾ, ಇದು ಭಾರತದಲ್ಲಿ ತುಂಬಾ ದೊಡ್ಡ ವಿಷಯ. ನಮ್ಮ ಫೀಲ್ಡ್ ನಲ್ಲಿ ಎಲ್ಲರಿಗೂ ಇಷ್ಟು ಸಂಬಳ ಸಿಗ್ತಿಲ್ಲ, ನೀವು ಲಕ್ಕಿ ಅಂದಿದ್ದಾರೆ. ಮೂರನೇ ವ್ಯಕ್ತಿಯ ಕಾಮೆಂಟ್ ಬೇರೆ ರೀತಿ ಇದೆ. ನೀವು ಬರೀ ದುಡ್ಡಿಗೋಸ್ಕರ ಯು ಕೆಗೆ ಹೋಗೋದಾದ್ರೆ ನಿಮ್ಮ ಅಪ್ರೋಚ್ ತಪ್ಪು. ಯು ಕೆ ಅಂದ್ರೆ ಅಲ್ಲಿನ ರಸ್ತೆಗಳಲ್ಲಿ ಗುಂಡಿ ಇರಲ್ಲ, ಕ್ರೈಮ್ ಇರಲ್ಲ, ಫ್ರೀ ಎಜುಕೇಶನ್ ಮತ್ತು ಫ್ರೀ ಹೆಲ್ತ್ ಇರುತ್ತೆ, ಮಾಲಿನ್ಯ ಇರಲ್ಲ. ಯು ಕೆ ನಮಗೆ ಮನುಷ್ಯರ ತರ ಬದುಕೋದು ಹೇಗೆ ಅಂತ ಕಲಿಸಿಕೊಡುತ್ತೆ, ಅದನ್ನ ದುಡ್ಡಲ್ಲಿ ಅಳೆಯೋಕೆ ಆಗಲ್ಲ ಅಂತ ಹೇಳಿಕೊಂಡಿದ್ದಾರೆ.
ಮತ್ತೊಬ್ಬ ಗೈನಕಾಲಜಿಸ್ಟ್ ಕೂಡ ಇದಕ್ಕೆ ಧ್ವನಿಗೂಡಿಸಿ, ನಾವು ಕೂಡ ಲಾಸ್ಟ್ ಇಯರ್ ವಾಪಸ್ ಬಂದ್ವಿ, ಲೈಫ್ ಸ್ಟೈಲ್ ಚೆನ್ನಾಗಿದೆ ನಿಜ, ಆದ್ರೆ ಪ್ರೊಫೆಷನಲ್ ತೃಪ್ತಿದಾಯಕ ಅಷ್ಟಾಗಿ ಸಿಗ್ತಿಲ್ಲ ಅಂತ ತಮ್ಮ ಅನುಭವ ಹಂಚಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಕೈಗೆ ಸಿಗೋ ಸಂಬಳಕ್ಕಿಂತ ತಿಂಗಳ ಕೊನೆಯಲ್ಲಿ ಉಳಿಯೋ ಹಣ ಮತ್ತು ನಾವು ಬದುಕೋ ನೆಮ್ಮದಿಯ ಜೀವನ ತುಂಬಾ ಮುಖ್ಯ ಅನ್ನೋದು ಇಲ್ಲಿ ಸಾಬೀತಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.